ಆತ್ಮೀಯ ಭಾವಸಾರ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me. bhavasar ಇದು ನಿಮ್ಮ ಚಾನಲ್. ದಯಮಾಡಿ me. bhavasar ಎಂದು ಹೆಮ್ಮೆಯಿಂದ ಹೇಳಿ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಮಾಜದ ಇತರರಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಸ್ನೇಹ ಮತ್ತು ಸೇವೆ ಮತ್ತು ನಾಯಕತ್ವದ ವಿಶೇಷತೆಗಳನ್ನು ಒಳಗೊಂಡಿರುವ bhavasar vision ಇಂಡಿಯಾದ ಏರಿಯಾ 103ರ ಮೈಸೂರು ರಾಯಲ್ ಕ್ಲಬ್ ಕಳೆದ 6 ತಿಂಗಳಲ್ಲಿ ಅನೇಕ ವಿಶೇಷ ಸೇವಾ ಕಾರ್ಯಗಳನ್ನು ಮಾಡುವ ಮೂಲಕ ಜನಮನ್ನಣೆ ಗಳಿಸಿದೆ. ಶ್ರೀಯುತ ನಾರಾಯಣರಾವ್ ತಾತುಸ್ಕರ್ ಅವರ ಭವ್ಯ ಕಲ್ಪನೆಯೊಂದಿಗೆ ಸ್ಥಾಪನೆಯಾದ bhavasar vision india ದೇಶಾದ್ಯಂತ ನೂರಾರು ಶಾಖೆಗಳನ್ನು ಹೊಂದಿದೆ. ಆ ಪೈಕಿ ಏರಿಯಾ 103ರಲ್ಲಿ BVI Mysuru royal club ಕೂಡ ಒಂದು. 3 ವರ್ಷಗಳ ಹಿಂದೆ ಸ್ಥಾಪಿತವಾದ ಮೈಸೂರು ರಾಯಲ್ ಕ್ಲಬ್ನ 2024ರ ಪದಾಧಿಕಾರಿಗಳು ರಾಜೇಶ್ ಜೆ ಕುತ್ನೀಕರ್ ಅವರ ನೇತೃತ್ವದಲ್ಲಿ ಕಳೆದ 6 ತಿಂಗಳಲ್ಲಿ ಅನೇಕ ಜನಪರ ಕಾರ್ಯಚಟುವಟಿಕೆಗಳನ್ನು ಕೈಗೊಂಡಿದ್ದಾರೆ. ಕಳೆದ ಜನವರಿ ಮೊದಲ ವಾರದಲ್ಲಿ BVI ರಾಷ್ಟ್ರೀಯ ಅಧ್ಯಕ್ಷೆ ಶಶಿ ಸುರೇಶ್ ನವಲೆ ಅವರ ಸಮ್ಮುಖದಲ್ಲಿ ಆರಂಭವಾದ ಈ ತಂಡದಲ್ಲಿ ಅಧ್ಯಕ್ಷ ರಾಜೇಶ್ ಕುತ್ನೀಕರ್ ಅವರೊಂದಿಗೆ ಕಾರ್ಯದರ್ಶಿ ಶೇಖರ್ ಶಿಂತ್ರೆ, ಉಪಾಧ್ಯಕ್ಷರುಗಳಾದ Baburao Sutrave, Umakant Jadhav, governor ambassador Ganesh N Lalige, team leader Gopalakrishna Kutnikar, skill development Arvind Relekar, ಖಜಾಂಚಿ ಅರುಣ್ ಶೇರ್ಕರ್, 2025ನೇ ಸಾಲಿನ ನಿಯೋಜಿತ ಅಧ್ಯಕ್ಷೆ ತೃಪ್ತಿರಾವ್ ಮಹೇಂದ್ರಕರ್ ಇನ್ನಿತರ ಪದಾಧಿಕಾರಿಗಳು, ಸದಸ್ಯರು ಸಾಮಾಜಿಕ ಕಳಕಳಿಯೊಂದಿಗೆ ಸೇವಾ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. BVIನ ಈ ವರ್ಷದ ಕನೆಕ್ಟ್ ಭಾವಸಾರ್ ಘೋಷಣೆಯೊಂದಿಗೆ ಈ ಸಂಸ್ಥೆಯು ಮೊದಲ ಅರ್ಧ ವರ್ಷದಲ್ಲಿ 6ಕ್ಕೂ ಹೆಚ್ಚು ಸೇವಾ ಕಾರ್ಯಗಳನ್ನು ಯಶಸ್ವಿಯಾಗಿ ಕೈಗೊಂಡಿದ್ದಾರೆ. ಆ ಪೈಕಿ ಪ್ರಮುಖವಾದದ್ದೆಂದರೆ ಮೈಸೂರು ವಿಜಯನಗರದಲ್ಲಿನ ನೆನಪು ಫೌಂಡೇಶನ್ನ ಅನಾಥ ಮಕ್ಕಳ ಆಶ್ರಮದ 60ಕ್ಕೂ ಹೆಚ್ಚಿನ ಮಕ್ಕಳಿಗೆ ಹಣ್ಣು ಹಂಪಲು ವಿತರಣೆ.
ಛತ್ರಪತಿ ಶಿವಾಜಿ ಜಯಂತಿ ಅಂಗವಾಗಿ.
ವ್ಯಕ್ತಿಗಳು ಬ್ರಿಟಿಷ್ ವಿರುದ್ಧ ಸುಮಾರು ಯುದ್ಧಗಳು ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಅವರು ತುಂಬಾ ಹೋರಾಡಿದ್ದಾರೆ. ಸೊ ಅವ್ರದ್ದು ಇವತ್ತು ನಾವು 397ನೇ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅದು ನಮ್ಮ bhavasar vision india, ನಾವಿದು ರಾಯಲ್ ಕ್ಲಬ್ ಅಂತ. ಈ ಕ್ಲಬ್ನ ವಿಶೇಷ ಏನಂದ್ರೆ ಬಡ ಮಕ್ಕಳುಗಳಿಗೆ ಹಣ್ಣು ಹಂಪಲು ವಿತರಿಸೋದು, ಮತ್ತೆ ನಿರ್ಗತಿಕರುಗಳಿಗೆ ಬೆಡ್ಶೀಟು ಅದು ಎಲ್ಲ ಕೊಡೋದು, ಮತ್ತೆ ಅನೇಕ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಇದು ಮೂರನೇ ವರ್ಷ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ.
ಪಾಂಡುರಂಗ ವಿಠಲ ದೇವಸ್ಥಾನದಲ್ಲಿ ಮಹಿಳಾ ದಿನಾಚರಣೆ ಪ್ರಯುಕ್ತ ಶಾಲಾ ಶಿಕ್ಷಕಿ ನಂದಿನಿ ಹೆಬ್ಬಾರೆ, ತಾಲೂಕು ಕಚೇರಿಯ ಸಿಬ್ಬಂದಿ ಪುಷ್ಪ ಮತ್ತು ಅಯೋಧ್ಯ ಫೌಂಡೇಶನ್ ವತಿಯಿಂದ ಆಯೋಜಿಸಲ್ಪಟ್ಟಿದ್ದ ಅಖಿಲ ಭಾರತ ರಾಮಾಯಣ ವಿಶ್ವ ಚಾಂಪಿಯನ್ಶಿಪ್ ಆನ್ಲೈನ್ ಪರೀಕ್ಷೆಯಲ್ಲಿ ರ್ಯಾಂಕ್ ಗಳಿಸಿ ಬೆಂಗಳೂರಿನಲ್ಲಿ ಪ್ರಶಸ್ತಿ ಸ್ವೀಕರಿಸಿದ ಕುಮಾರಿ ಅಹನಾ ರೇಳೇಕರ್ ಅವರನ್ನು ಸಂಸ್ಥೆಯ ವತಿಯಿಂದ ಆತ್ಮೀಯವಾಗಿ ಗೌರವಿಸಿದರು. ಹಿಂಗುಲಾಜ್ ಮಾತಾ ಜಯಂತಿ ಪ್ರಯುಕ್ತ ಮೈಸೂರಿನ ಅಶೋಕ ರಸ್ತೆ ಕ್ರಾಸ್ನಲ್ಲಿರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಭಾವಸಾರ ಕ್ಷತ್ರಿಯ ಮೈಸೂರು ಸಮಾಜದ ಅಧ್ಯಕ್ಷ ಶಿವಾಜಿರಾವ್ ರಂಪುರೆ, ಮಾಜಿ ಅಧ್ಯಕ್ಷ ಹಾಗೂ ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ ಚೇರ್ಮನ್ ಸಮಾಜ ಭೂಷಣ್ ಜಯರಾಮರಾವ್ ಲಾಳಿಗೆ ಉಪಸ್ಥಿತಿಯಲ್ಲಿ ಅದ್ಧೂರಿ ಪೂಜೆ, ವಿಶೇಷ ಪೂಜೆ ನೆರವೇರಿಸಿ ಪ್ರಸಾದ ವಿತರಿಸಲಾಯಿತು. 2023ರಲ್ಲಿ ನಡೆದ UPSC IFS ಪರೀಕ್ಷೆಯಲ್ಲಿ ಭಾರತೀಯ ಅರಣ್ಯ ಸೇವೆಯಲ್ಲಿ 33ನೇ ರ್ಯಾಂಕ್ ಪಡೆದ ಭಾವಸಾರ ಸಮಾಜದ ಕುಮಾರಿ ಸೌಮ್ಯ ಎ ರಂಪುರೆ ಅವರನ್ನು ಅವರ ನಿವಾಸದಲ್ಲಿಯೇ ಸನ್ಮಾನಿಸಲಾಯಿತು. ಅಲ್ಲದೆ ಅನಾರೋಗ್ಯದಿಂದ ಬಳಲುತ್ತಿರುವ ಸರಸ್ವತಿಪುರಂನ ನಿವಾಸಿ KP Baburao ಅವರಿಗೆ ವೈದ್ಯಕೀಯ ವೆಚ್ಚಗಳಿಗೆ ಅನುಕೂಲವಾಗಲೆಂದು ಸಂಸ್ಥೆ ವತಿಯಿಂದ 5,000 ರು ವಿತರಿಸಲಾಯಿತು. ಇಂತಹ ಅನೇಕ ಸಮಾಜ ಸೇವಾ ಕಾರ್ಯಗಳಲ್ಲಿ ಭಾಗಿಯಾಗಿರುವ ಸಂಸ್ಥೆ ಮುಂದೆ SSLC ಮತ್ತು PUCಯಲ್ಲಿ 70%ಕ್ಕಿಂತ ಹೆಚ್ಚು ಅಂಕ ಪಡೆದ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವ ವಿಶಿಷ್ಟ ಕಾರ್ಯಕ್ರಮ ಹಮ್ಮಿಕೊಳ್ಳಲಿರುವುದಾಗಿ BVI Mysuru royal ಸಂಸ್ಥೆಯ ಅಧ್ಯಕ್ಷ ರಾಜೇಶ್ ಕುತ್ನಿಕರ್ me. bhavasar ಚಾನಲ್ನೊಂದಿಗೆ ಹಂಚಿಕೊಂಡಿದ್ದಾರೆ.
ನಮ್ಮ ಈ BVI royal club ಉದ್ದೇಶ ಏನು ಅಂದರೆ ಸರ್ವಿಸ್ ಮೋಟಿವ್, ಅಂದರೆ ಬಡ ಮಕ್ಕಳುಗಳಿಗೆ ಸಹಾಯ ಮಾಡೋದು, ವಿದ್ಯಾರ್ಥಿ ವೇತನ, ಸ್ಕಾಲರ್ಶಿಪ್ ಕೊಡೋದು. ಮತ್ತು ಇನ್ನೊಂದು ಕನೆಕ್ಟಿವ್ ಭಾವಸಾರ್ ಅಂತಿದೆ. ಕನೆಕ್ಟಿವ್ ಭಾವಸಾರ್ ಅಂದರೆ ಈ ಭಾವಸಾರು ನಮ್ಮ ಜನಾಂಗ ಎಲ್ಲೆಲ್ಲಿ ಇರ್ತಾರೆ ಅವ್ರಿಗೊಂದು ಇದು ವೇದಿಕೆ. ನಾವು ಭಾವಸಾರ್ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ಕೊಳ್ಳೋಕ್ಕೆ ಇದೊಂದು ವೇದಿಕೆ. ಸೊ ನಮ್ಮಲ್ಲಿ ಈಗ ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ ಸರ್. ನಾವು ರಾಮ ಪಟ್ಟಾಭಿಷೇಕ ದಿನ ಪ್ರಸಾದ ಹಂಚಿದ್ದೀವಿ. ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಹಣ್ಣು ಹಂಪಲು ಫ್ರೂಟ್ಸ್ಗಳು ವಿತರಣೆ ಮಾಡಿದ್ವಿ. ಸೌಮ್ಯ ರಂಪುರಿ ಅನ್ನೋರಿಗೆ ಅವರು IFS ಮಾಡಿದ್ದಾರೆ, ಅವ್ರಿಗೆ ಒಂದು ಸನ್ಮಾನ ಮಾಡಿದ್ವಿ. ಹಿಂಗುಲಾಂಬಿಕಾದ ಒಂದು ಪ್ರೋಗ್ರಾಮ್ ಮಾಡಿದ್ವಿ, ಅತ್ಯುತ್ತಮ ಪ್ರೋಗ್ರಾಮ್ ಮಾಡಿದ್ವಿ. ಹೆಲ್ತ್ ಅಂತ ಒಬ್ರಿಗೆ KP Baburao ಅನ್ನೋರಿಗೆ 5,000 ರೂಪಾಯಿ ಡೊನೇಟ್ ಮಾಡಿದ್ದೀವಿ. ಉಮೇಶ್ ಜಯಂತ್ ಮಾಡಿದ್ದೀವಿ, 6 ಪ್ರೋಗ್ರಾಮ್ ಮಾಡಿದ್ವಿ. ಇನ್ನು ಮುಂದಕ್ಕೆ ನಾವು SLC ಮತ್ತು PUC 70% ತೆಗೆದಿರೋರಿಗೆ ವಿದ್ಯಾರ್ಥಿ ವೇತನ ಕೊಡೋಣ ಡಿಸೈಡ್ ಮಾಡಿದ್ವಿ. ಅದಾದಮೇಲೆ ಗುರುವಂದನೆ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಸುಮಾರು ಇನ್ನೊಂದು 7-8 ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ
bhavasar vision india ಅನ್ನೋದು ಒಂದು ಸೇವಾ ಮನೋಭಾವ ಇರುವ ಒಂದು ಸಂಸ್ಥೆ. ಇದು ಶ್ರೀಯುತ ನಾರಾಯಣರಾವ್ ತಾತುಸ್ಕರ್ ಅವರು ಕಳೆದ 20 ವರ್ಷದ ಮೊದಲು ಸ್ಥಾಪನೆ ಮಾಡಿದ್ರು. ಈಗ ಇದರ ಶಾಖೆ ಅಖಿಲ ಭಾರತದಲ್ಲಿ ಎಲ್ಲ ಕಡೆಯೂ ಇದ್ದು, ನಾವು ಈ ಮೈಸೂರಿನಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಏರಿಯಾ 103ನಲ್ಲಿ ಶ್ರೀಯುತ ರಾಜೇಶ್ ಕುತ್ನಿಕರ್ ಅವರ ನೇತೃತ್ವದಲ್ಲಿ ಸಮಾಜದಲ್ಲಿ ಬೇಕಾಗಿರತಕ್ಕಂಥ ನೀಡಿ ಪೀಪಲ್ ಮತ್ತು ಮಧ್ಯಮ ವರ್ಗದಲ್ಲಿ ಇರತಕ್ಕಂಥ, ಕಷ್ಟದಲ್ಲಿ ಇರತಕ್ಕಂಥ ಹುಡುಗರಾಗಲಿ ಅಥವಾ ವಿಧವೆಯರಾಗಲಿ ಅಥವಾ ಪೆನ್ಷನರಿಯರಾಗಲಿ ಅಥವಾ ಯಾರಾದರೂ ಓದ್ತಿರೋರು ಆಗಲಿ, ಅವರಿಗೆ ನಾವು ನಮ್ಮ ಸಂಸ್ಥೆಯಿಂದ ಕೈಲಾದಷ್ಟು ಸಹಾಯ ಮಾಡ್ಬೇಕಂತೇಳಿ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ. ಇದುವರೆಗೆ ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ಬಂದಿದ್ದೀವಿ. ಈ ವರ್ಷ ನಾವು ಫೆಬ್ರವರಿನಲ್ಲಿ ನಮ್ಮ ಈ 23-24ರ ಒಂದು ಪದಾಧಿಕಾರಿಗಳ ಪದಗ್ರಹಣ ಆಯಿತು. ಕಳೆದ 6 ತಿಂಗಳಿಂದ ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ನಮ್ಮ ಉದ್ದೇಶ ನೀಡಿ ಪೀಪಲ್, ಸಮಾಜದಲ್ಲಿ ಯಾರು ದುರ್ಬಲರು, ಮಧ್ಯಮ ವರ್ಗದವರು, ಬಡ ವರ್ಗದವರು, ನಿರ್ಗತಿಕರು ಅಂಥವ್ರು ಯಾರು ಇದ್ದಾರೆ ಅಂಥವ್ರಿಗೆ ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡ್ಬೇಕಂತೇಳಿ ಅದು ಪುಸ್ತಕವನ್ನು ಕೊಡೋದಾಗಲಿ ಅಥವಾ ಸ್ಕಾಲರ್ಶಿಪ್ ಕೊಡೋದಾಗಲಿ ಅಥವಾ ಹೊಲಿಗೆ ಯಂತ್ರವನ್ನು ಕೊಡೋದಾಗಲಿ ಅಥವಾ ಮೆಡಿಕಲ್ ಬೆನಿಫಿಟ್ ಕೊಡೋದಾಗಲಿ, ಈ ರೀತಿ ಅನೇಕ ನಮ್ಮೊಂದು ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಂತೇಳಿ ನಾವೆಲ್ಲ ಸೇವಾ ಮನೋಭಾವ ಇರೋರು ಸದಸ್ಯರೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ.